Davanagere ಜಿಲ್ಲೆಯ ಜಗಳೂರು ತಾಲೂಕಿನ ಗೌಡಗೊಂಡನಹಳ್ಳಿ ಗ್ರಾಮದ ಸರ್ವೆ ನಂಬರ್ 50 ಮತ್ತು 51ರಲ್ಲಿ ಅರಣ್ಯ ಭೂಮಿ ಒತ್ತುವರಿ ಜಾಗ ತೆರವುಗೊಳಿಸಲು ಅರಣ್ಯ ಇಲಾಖೆ ಮುಂದಾಗಿದ್ದು, ಇದಕ್ಕೆ ರೈತರು ಹಾಗೂ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿ ಪ್ರತಿಭಟಿಸಿದ ಹಿನ್ನೆಲೆಯಲ್ಲಿ ರೈತರನ್ನ ಪೊಲೀಸರು ವಶಕ್ಕೆ ಪಡೆದರು. ಇಂದು ಬೆಳಗ್ಗೆ 5 ಗಂಟೆ ಸುಮಾರಿಗೆ ಪೊಲೀಸರೊಂದಿಗೆ ಆಗಮಿಸಿದ ಅರಣ್ಯಾಧಿಕಾರಿಗಳು ಜಮೀನು ತೆರವು ಕಾರ್ಯಾಚರಣೆ ಆರಂಭಿಸಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ರೈತರು ತೆರವು ಕಾರ್ಯಾಚರಣೆ ನಿಲ್ಲಿಸುವಂತೆ ಪ್ರತಿಭಟನೆ ನಡೆಸಿದ್ದು, ಕೂಡಲೇ ಪೊಲೀಸರು ಪ್ರತಿಭಟನಾಕಾರರನ್ನು ಬಂಧಿಸಿದ್ದಾರೆ. ಸುಮಾರು 20ಕ್ಕೂ ಹೆಚ್ಚು ರೈತರು ಹಲವಾರು ವರ್ಷಗಳಿಂದ ಈ ಭೂಮಿಯಲ್ಲಿ ಉಳುಮೆ ಮಾಡುತ್ತಿದ್ದಾರೆ. ಆದರೆ ಇವರೆಲ್ಲ ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಂಡಿದ್ದಾರೆಂದು ಅರಣ್ಯ ಇಲಾಖೆ ಕಳೆದೊಂದು ವರ್ಷದಿಂದ ನೋಟಿಸ್ ನೀಡಿದ್ದು, ಇಂದು ಬೆಳಗ್ಗೆ ಎಸಿಎಫ್ ಭಾಗ್ಯಲಕ್ಷ್ಮಿ ನೇತೃತ್ವದಲ್ಲಿ 150ಕ್ಕೂ ಹೆಚ್ಚು ಅರಣ್ಯಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಅಗ್ನಿಶಾಮಕ ಅಧಿಕಾರಿ, ಸಿಬ್ಬಂದಿ ಜೆಸಿಬಿ ಯಂತ್ರದೊಂದಿಗೆ ಸ್ಥಳಕ್ಕೆ ದೌಡಾಯಿಸಿ ತೆರವು ಕಾರ್ಯಾಚರಣೆಗೆ ಮುಂದಾದರು. ಆದರೆ ಸುತ್ತಮುತ್ತಲಿನ ರೈತರು ತೆರವು ಕಾರ್ಯಾಚರಣೆ ಮಾಡದಂತೆ ಜೆಸಿಬಿ ಯಂತ್ರದೊಂದಿಗೆ ಅಡ್ಡಲಾಗಿ ಕುಳಿತು ಪ್ರತಿಭಟಿಸಿದರು. ಇದಕ್ಕೆ ರೈತ ಸಂಘದ ಮುಖಂಡರು ಸಾಥ್ ನೀಡಿದರಲ್ಲದೆ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು.
2006, 2008 ಅರಣ್ಯ ಕಾಯ್ದೆ ಪ್ರಕಾರ ಅರ್ಜಿಗಳನ್ನು ತಗೊಂಡು ಏನು ಪಟ್ಟ ಕೊಟ್ಟದ್ದಿಲ್ಲ. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನೀವು ಏನು ಒಕ್ಕಲೆಬ್ಸ್ತೀರಿ ರೈತರನ್ನ, ಇದನ್ನು ಕೈ ಬಿಡಬೇಕು ಮಾನ್ಯ Siddaramaiah ನವರು. ಯಾಕಂದರೆ ಇಡೀ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ನಿಮಗೆ ಬೆಂಬಲ ಕೊಟ್ಟು ಅಧಿಕಾರ ಕೊಟ್ಟಿದೆ. ನೀವು ಏನಾದರೂ ಒಕ್ಕಲೆಬ್ಸಿದ್ದೇ ಕರೆವಾದರೆ ರೈತರನ್ನ ನಾವು ಫ್ರೀಡಮ್ ಪಾರ್ಕ್ ಹತ್ರ ಬಂದು ಧರಣಿ ಮಾಡಬೇಕಾಗತ್ತೆ. ಹಾಗೆಯೇ ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಚುನಾವಣೆಗಳಿಗೆ ನಾವು ನಿಮಗೆ ವಿರುದ್ಧವಾಗಿ ನಾವು ರೈತ ಸಂಘದವ್ರನ್ನೇ ನಿಲ್ಲಿಸಿ ಈಗ ಮತ್ತೆ ನಾವು ಚುನಾವಣೆಗೆ ಬರಬೇಕಾಗತ್ತೆ. ದಯವಿಟ್ಟು ಏನು ರೈತರು ನಿಮಗೆ ಓಟ್ ಹಾಕ್ಯಾರೆ, ಅವರು ಸ್ವಲ್ಪ ಬದುಕು ಕಟ್ಕೊಂಡಾರ. 2 ಎಕರೆ 1 ಎಕರೆ ಭೂಮಿನ ಸಾಗುವಳಿ ಮಾಡಿ ಈ ಜಗಳೂರು ತಾಲೂಕಿನ ಗೌಡಗೊಂಡನಹಳ್ಳಿಯಲ್ಲಿ ಏನು ಸಾಗುವಳಿ ಮಾಡ್ತಕ್ಕಂಥ ರೈತರು ಅದನ್ನು ಬಿಟ್ಟರೆ ಅವರು ವಿಷ ಕುಡಿಯೋ ಪರಿಸ್ಥಿತಿ ಬರುತ್ತೆ. ಮಾನ್ಯ ಅರಣ್ಯ ಸಚಿವರು ಈಶ್ವರ ಖಂಡ್ರೆ ಅವರು, ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಯವರು, ಇಲ್ಲಿರ್ತಕ್ಕಂಥ ಡಿಸ್ಟಿಕ್ ಫಾರೆಸ್ಟ್ ಆಫೀಸರ್, ಜಿಲ್ಲಾಧಿಕಾರಿಗಳು ಇವ್ರನ್ನೇನು ತೆರವುಗೊಳಿಸೋದನ್ನು ನಿಲ್ಲಿಸಬೇಕು. ನೀವು ನಿಲ್ಲಿಸ್ತಾ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ DF office ಮುಂದೆ ಇಲ್ಲ ಅರಣ್ಯ ಭವನದ ಮುಂದೆ bengaluru ಉಗ್ರವಾದ ಒಂದು ಹೋರಾಟ ನಾವು ಇಟ್ಕೊಳ್ಬೇಕಾಗತ್ತೆ ನಮ್ಮ ಉಚ್ಚಾರಣೆ ಮಂಜುನಾಥಣ್ಣನ ನೇತೃತ್ವದಲ್ಲಿ ಅಂತ ಹೇಳ್ತಾ ನಾನು ಎಚ್ಚರಿಕೆ ಕೊಡ್ತೀನಿ.
ಈ ದಿನ ನಾವು ನಮ್ಮ ಜಗಳೂರು ತಾಲೂಕು ರೈತ ಸಂಘದ ವತಿಯಿಂದ ನಾವು ಏನು ಗೌಡಗನಹಳ್ಳಿ, ಸೊಕ್ಕೆ ಹೋಬಳಿ ಗೌಡಗನಹಳ್ಳಿ ಇರ್ತಕ್ಕಂಥ ರೈತರು ಏನು ಸಾಗುವಳಿ ಜಮೀನು ಸುಮಾರು ವರ್ಷಗಳಿಂದ ಒಂದು 20-30 ವರ್ಷಗಳಿಂದ ಸಾಗುವಳಿ ಜಮೀನು ಮಾಡ್ಕೊಂಬತ್ತಿರ್ತಕ್ಕಂಥದ್ದನ್ನು ಇವತ್ತು ಅರಣ್ಯಾಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಏನು ರೈತರನ್ನ ನಾವು ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಇವತ್ತಿನ ದಿವಸ ನಾವಾಗಲೇ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೀವಿ, ಜಿಲ್ಲಾಧಿಕಾರಿಗಳಿಗೂ ಗಮನಕ್ಕೆ ತಂದಿದ್ದೀವಿ. ಜಿಲ್ಲಾಧಿಕಾರಿ ಮುಖ ಅಲ್ಲಿ ಜಿಲ್ಲಾಧಿಕಾರಿಗಳ ಹತ್ರ ಪ್ರತಿಭಟನೆ ಮಾಡಿದ್ದೀವಿ, ತಾಲೂಕು ದಂಡಾಧಿಕಾರಿಗಳ ಹತ್ರ ಪ್ರತಿಭಟನೆ ಮಾಡಿದ್ದೀವಿ. ಅವ್ರಿಗೆ ಮನವಿಯನ್ನು ಸಹ ಕೊಟ್ಟರು ಕೂಡ ಇವತ್ತು ಬಂದು ಇವತ್ತು ದೌರ್ಜನ್ಯವಾಗಿ ಅರಣ್ಯ ಅಧಿಕಾರಿಗಳು ಇವತ್ತು ಗಿಡಗಳು ಸಸ್ಯಗಳನ್ನು ನೆಡೋದ್ರ ಮುಖಾಂತರ ಇವತ್ತು ನಮ್ಮ ರೈತರು ಆ ಸ್ಥಳಕ್ಕೆ ಹೋಗಿ ಏನು ಪ್ರತಿಭಟನೆ ಮಾಡಿದಾರೋ ಆ ರೈತರನ್ನ ಇವತ್ತು ಅರೆಸ್ಟ್ ಮಾಡ್ಕೊಂಬಂದು ಇವತ್ತು ಅವ್ರನ್ನ ಬಂಧಿಸಿ ತಗೊಂಬಂದು ಇವತ್ತು ಗಡಿಮಾಕುಂಟೆ ಪೊಲೀಸ್ ಸ್ಟೇಷನಲ್ಲಿ ಇಲ್ಲಿ ಒಂದು ಕೂಡಿ ಹಾಕಿರ್ತಕ್ಕಂಥ ಒಂದು ವ್ಯವಸ್ಥೆ. ಹಾಗೂ ಅದೇ ರೀತಿಯಾಗಿ ನಮ್ಮ ಜಗಳೂರು ತಾಲೂಕು ಹೈವೇ NH 15 Kanakatte ಗ್ರಾಮದಲ್ಲಿ ಹೈವೇ ರೋಡಲ್ಲಿ ಇದೇ ಒಂದು ವಿಷಯದ ಬಗ್ಗೆ ನಾವು ಹೈವೇ ರೋಡ್ ಬಂದ್ ಮಾಡಿದಾಗ ಅಲ್ಲಿಯೂ ಸಹ ನಮ್ಮ ಪೊಲೀಸ್ ಇಲಾಖೆಯವರು ಬಂದು ನಮ್ಮ ರೈತರನ್ನೆಲ್ಲ ಅರೆಸ್ಟ್ ಮಾಡ್ಕೊಂಬಂದು ಇವತ್ತು ಈ ಗಡಿಮಾಕುಂಟೆ ಪೊಲೀಸ್ ಸ್ಟೇಷನಲ್ಲಿ ಇವತ್ತೆಲ್ಲ ರೈತರನ್ನೆಲ್ಲ ಇಲ್ಲಿ ಇರಿಸಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತಿನ ದಿವಸ ಇಲ್ಲಿಗೆ ನಿಲ್ಲಿಸೋದಿಲ್ಲ. ಇವತ್ತಿನಿಂದ ಏನು ರೈತರಿಗೆ ಅದೇನು ಒಕ್ಲೆ ಬರ್ಸ್ತಾ ಇದಾರಲ್ಲ ಅದನ್ನು ತಡೆ ಹಿಡಿಬೇಕು ಜಿಲ್ಲಾಧಿಕಾರಿಗಳು. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಕೂಡಲೇ ಇದನ್ನು ಬಗೆಹರಿಸಬೇಕು. ಇಲ್ಲಾಂದರೆ ನಾಳೆಯಿಂದ ಇನ್ನೂ ಉಗ್ರವಾದ ಪ್ರತಿಭಟನೆಯನ್ನು ನಾವು ಎಲ್ಲ ಕಡೆ ನಮ್ಮ ಜಿಲ್ಲಾದ್ಯಂತ ಹಮ್ಮಿಕೊಳ್ತೇವೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೇವೆ.